ಜಸ್ಟ್ ಬಿದ್ದಿರೋದು ಸ್ನೇಹಿತರೆ, ನೋಡಿ ಧೂಳೆಲ್ಲ ಇದೆ. ನಾವು ಗಾಡಿಗಳಲ್ಲಿ ಹೋಗ್ಬೇಕಾರೆ ಕಾರ್ ಮೇಲೆ ಏನಾನ ಬಿದ್ದರೆ ಅಷ್ಟೇ ಹೊಗೆನೆ. ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಎಲ್ಲರಿಗೂ ಶುಭೋದಯ. ಸೊ ಸ್ನೇಹಿತರೆ, ಇವತ್ತು ನಾವು ಕಾಜಿರಂಗದಿಂದ ತವಾಂಗ್ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಇವಾಗ ಟೈಮ್ ಬಂದು 6:45 ಆಗಿದೆ. ತಾರು ಆಗಲೇ ಬಿಟ್ಟು ಹೋಗಿದ್ದಾರೆ, ಬೈಕ್ಸ್ ಮಾತ್ರ ಇಲ್ಲೇ ಇದೆ. ಇವಾಗ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಎಲ್ಲ ಪ್ಯಾಕಪ್ ಮಾಡಿಕೊಂಡು ಸ್ವಲ್ಪ ನಿಧಾನ ಆಯಿತು ನಮ್ಮದು. ಸೊ ಬ್ಯಾಗೆಲ್ಲ ಗಾಡಿಗೆ ಲೋಡ್ ಮಾಡಬೇಕಲ್ಲ, ಲಗೇಜ್ ಎಲ್ಲ, ಸೊ ಲೇಟಾಗಿದೆ. ಇಲ್ಲ, ಪೆಟ್ರೋಲ್ ಹಾಕ್ಸ್ಬೇಕು ನಾನು. ಗ್ಲೌಸ್ ಚೇಂಜ್ ಮಾಡ್ತಾಯಿದ್ದೀನಿ, ತುಂಬ ಚಳಿ. ಸೊ ತವಾಂಗ ಆಗಲೇ ಮೈನಸ್ ಇದೆ, -1 ಇದೆ. ಸೊ ಎಲ್ಲ ಫುಲ್ ಪ್ಯಾಕಪ್ ಆಗಿದೆ. ಇದೊಂದು ಲಾಕ್ ಮಾಡಿಲ್ಲ, ಲಾಕ್ ಮಾಡಿಬಿಡೋಣ. ದೇವ್ರೇ ಕಾಪಾಡಪ್ಪ. ಫ್ಯೂಯಲ್ ಹಾಕ್ಸ್ಬೇಕು ಸ್ನೇಹಿತರೆ, ಬನ್ನಿ ಫ್ಯೂಯಲ್ ಹಾಕ್ಸ್ಕೊಂಡು ಹೋಗೋದು. ಇವತ್ತು ನಾವು 398 ಕಿಲೋಮೀಟ್ರ್ ರೈಡ್ ಮಾಡ್ತಾಯಿದ್ದೀವಿ, ಕಾಜಿರಂಗ ಟು ತವಾಂಗು. ಸೊ 398 ಕಿಲೋಮೀಟ್ರ್ ಇದೆ. 9 hours 25 minutes ತೋರಿಸ್ತಾ ಇದೆ. So like we reach 4:20 ಅಂತ ಸಂಜೆ ರೀಚ್ ಆಗ್ತೀವಿ. ಇನ್ನೂ ಲೇಟೇ ಆಗ್ಬೋದು. ನನ್ನ ಗಾಡಿ ಸ್ವಲ್ಪ ಸಾಥ್ ಕೊಟ್ಟರೆ ಆರಾಮಾಗಿ ಹೋಗ್ಬಿಡ್ಬೋದು ಸ್ನೇಹಿತರೆ. ಗಾಡಿ ಸಾಥ್ ಕೊಡಬೇಕಷ್ಟೇ, because piston head ಎಲ್ಲ ಚೇಂಜ್ ಆಗಿದೆಯಲ್ಲ, ನನಗೂ ಪುಷ್ ಮಾಡೋಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾ ಇದ್ದೀನಿ. ಅದು ಕಾನ್ಷಿಯಸ್ನೆಸ್ ಬಂದ್ಬಿಡುತ್ತೆ. ಸೊ ಬೇಡ ಪುಷ್ ಮಾಡಬೇಡ ಅಷ್ಟೊಂದು ಅಂತ. Because ಬರ್ತಾ ಅಂತೂ ಫುಲ್ ರಶ್ಶಾಗಿ ಬಂದಿರೋದು, ಬರ್ತಾ ಅಂತೂ ಫುಲ್ಲು ಹೆವಿ ಫಾಸ್ಟಾಗಿ ಬಂದಿರೋದು. ಸೊ 120 ಹಿಡಿದ್ರೆ ಬಿಡ್ತಾನೆ ಇರಲಿಲ್ಲ. ಸೊ ಆ ಥರ ಆಗಿತ್ತು. ರೆಸ್ಟು ಇಲ್ಲ ಗಾಡಿಗೆ, ಕಂಟಿನ್ಯೂಸ್ ಆಗಿ ಹೊಡೆದ್ವಲ್ಲ, ಇಂಜಿನ್ ಆಯಿಲ್ ಫುಲ್ಲು ಡ್ರೈನ್ ಆಗಿಬಿಟ್ಟಿತ್ತು. ಸೊ ಬನ್ನಿ ಇವತ್ತು ಆರಾಮಾಗಿ ಹೋಗೋಣ. ಫ್ಯೂಯಲ್ ಹಾಕ್ಸ್ಕೊಬೇಕು ಸ್ನೇಹಿತರೆ. ಇವ್ರ ಜೊತೆಗೆ ಹೋಗೋಣ ಅಂತ ಎಲ್ಲಿ ಹೋಗ್ಬಿಟ್ರು? ಅಲ್ಲಿ ಮುಂದೆ ಇದ್ದಾರೆ, ಬನ್ನಿ. ಬ್ರೋ ಕಮ್ಮಿ ಇದೆ ಬ್ರೋ, ನಂದು ಕಮ್ಮಿ ಇದೆ. ಮುಂದೆ ಎಲ್ಲಿದೆಯಾ? ಹತ್ರ ಇದೆಯಾ?
ಸ್ನೇಹಿತರೆ ನೋಡಿ ಇಲ್ಲಿ ಯಾವ ಥರ ಇದೆ ಫಾಗು, ಯಪ್ಪ ಕಾಣಿಸ್ತಾನೆ ಇಲ್ಲ ಗುರು ಏನು. ನನ್ನ ಫ್ರಾಗ್ ಲ್ಯಾಂಪ್ ಬೇರೆ ಹೋಗ್ಬಿಟ್ಟಿದೆ. ಯಾವುದೋ ಸೈಡಲ್ಲಿ ಚಿಕ್ಕವು ಎರಡು ಹಾಕ್ಸಿದ್ದೀನಿ ಎಮರ್ಜೆನ್ಸಿ ಇರಲಿ ಅಂತ. ಏನು ಕೆಲಸ ಮಾಡುತ್ತೋ ಏನೋ ಅದು ಗೊತ್ತಿಲ್ಲ, ಏನೂ ಕಾಣ್ತಾ ಇಲ್ಲ. ಯಪ್ಪ ಏ ತಡಿಯಲೇ, ಅವನಿಗೆ ಕ್ರಾಸ್ ಮಾಡೋಕ್ಕೆ ಹಿಂದೆ ಬರ್ತಿರೋ ಕಾರ್ಗಳು ಕಾಣ್ತಾ ಇಲ್ಲ ಅವನಿಗೆ. ಯಪ್ಪ ಹುಷಾರಾಗಿ ಹೋಗ್ಬೇಕು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಬರೀ ರೋಡ್ ಮಾತ್ರ ಕಾಣಿಸ್ತಾ ಇದೆ, ಆ ಕಡೆನೂ ಏನೂ ಕಾಣಿಸ್ತಾ ಇಲ್ಲ, ಈ ಕಡೆನೂ ಏನೂ ಕಾಣಿಸ್ತಾ ಇಲ್ಲ, ಏನಂದ್ರೆ ಏನು ಕಾಣಿಸ್ತಾ ಇಲ್ಲ. ಯಪ್ಪ ಇವಾಗ ಸ್ವಲ್ಪ ಸೂರ್ಯ ಎದೊಳ್ತಾವನೆ ಹಿಂದೆ. ಫುಲ್ಲು ಕೋಲ್ಡ್ ಅನ್ಕೊಳ್ಳಿ. ಇವಾಗಲೇ ಈ ಥರ ಚಳಿ, ಇನ್ನು ಮುಂದೆ ಮುಂದೆ ಹೋಗ್ತಾ ಯಾವ ಥರ ಚಳಿ ಇದೆ ಗೊತ್ತಿಲ್ಲ. ಹೆವಿ ಚಳಿ ಇದೆ ಸ್ನೇಹಿತರೆ. ಯಪ್ಪ ಸೈಡಲ್ಲಿ ಏನೇನಿದೆ ಅಂತಲೇ ಗೊತ್ತಿಲ್ಲ ಸ್ನೇಹಿತರೆ, ಏನೂ ಕಾಣಿಸ್ತಾ ಇಲ್ಲ. Only road. Nameri tiger reserve ಅಂತೆ. Safe forest and wild life, drive slowly, you are entering Nameri tiger reserve. ಬನ್ನಿ ಹೋಗೋಣ. ಸೊ ಸ್ನೇಹಿತರೆ, ಇನ್ನು 292 ಕಿಲೋಮೀಟ್ರ್ ಇದೆ ತವಾಂಗಿಗೆ. ಸೊ 7 hours 19 minutes ತೋರಿಸಿದೆ. 4 ಗಂಟೆಗೆ ರೀಚ್ ಆಗ್ತೀವಿ ಅಂತ ತೋರಿಸ್ತಾ ಇದೆ. ಸೊ ಬನ್ನಿ ಹೋಗೋಣ. ಸಖತ್ ಕೋತಿಗಳಿದ್ದಾವೆ ಗುರು, ಅಡ್ಡಡ್ಡನೇ ಬರ್ತಿದ್ದಾವೆ. ಆಗಲೇ ಒಂದು ಪಾಸ್ ಆಗ್ಬಿಡ್ತು ಟೈರ್ ಹತ್ರನೇ. ಯಾವ ಥರ ಇದೆ ನೋಡಿ ಕೋತಿ ಇಲ್ಲಿಂದು, ಅಸ್ಸಾಂ ಕೋತಿಗಳಿವು.
ನೋಡಿ ಅಲ್ಲಿ ಸ್ನೋ ಮೌಂಟೇನ್ಸ್ ಕಾಣ್ತಾ ಇದೆ. ಇಲ್ಲಿಗೆ ಕ್ಯಾಮ್ರಾ ಕಾಣ್ತಿದೆಯಲ್ವಾ ಗೊತ್ತಿಲ್ಲ, ಸ್ನೋ ಮೌಂಟೇನ್ಸ್ ಅಲ್ಲಿ ಕಾಣ್ತಿದೆ ನೋಡಿ. ಕ್ರೇಜಿ. ಸ್ನೋ ಮೌಂಟೇನ ಲೈಫಲ್ಲೇ ಫಸ್ಟ್ ಟೈಮ್ ಕಣ್ಣಾರೆ ನೋಡ್ತಾ ಇರೋದು. ಕ್ರೇಜಿ. ಬನ್ನಿ ಬನ್ನಿ ಹೋಗೋಣ. ಅಂದೇವೆ ಇದ್ಯಾವುದೋ ಚೆಕ್ ಪೋಸ್ಟ್ ಇದು. Welcome to the land of rising sun. ಓ, ಇಲ್ಲಿ Arunachal Pradeshಗೆ ಎಂಟ್ರಿ ಸ್ನೇಹಿತರೆ. ಸೊ ಫೈನಲಿ ಸ್ನೇಹಿತರೆ Arunachal Pradeshಗೆ ಎಂಟರ್ ಆಗ್ತಾ ಇದ್ದೀವಿ. ಇವರು ಇಲ್ಲೇ ಇದ್ದಾರೆ. ಎಂಟ್ರಿಗೇನೆ ಲಿಕ್ಕರ್ ಶಾಪು ನೋಡಿ. ತಾರಲ್ಲಿ ಇದೆಯಲ್ಲ, ಆ ತಾರೇ ನಮ್ಮ ಜೊತೆ ಬರ್ತಾ ಇರೋದು. ನೆನ್ನೆ ಎಲ್ಲ ಫುಲ್ ಆಫ್ ರೋಡಿಂಗ್ ಮಾಡಿರೋದು ತಾರಲ್ಲಿ. ಟೆಂಗಾ, ಬೋಮ್ದಿಲಾ, ಜಾಂಗು, ತವಾಂಗು 304 ತೋರಿಸ್ತಿದೆಯಲ್ಲ ಬ್ರೋ. ತವಾಂಗು 265 ತೋರಿಸ್ತದೆ ಇಲ್ಲಿ. ದೇವ್ರೆ, ಗಾಡಿ ಯಾಕೋ ನುಗ್ತಾ ಇಲ್ಲ ಅನ್ನಿಸ್ತಾ ಇದೆ ಸ್ನೇಹಿತರೆ. ಅಪ್ಪಿತ್ತು ಬಿಡಿ, ಆದ್ರೂ ವೆಯ್ಟ್ ಸ್ವಲ್ಪ ಜಾಸ್ತಿನೇ ಇದೆ. ಪ್ಲೀಸ್ ಗಿಲ್ಕಿ, ಕೈ ಕೊಡಬೇಡ ಗಿಲ್ಕಿ, ಪ್ಲೀಸ್. ನೀನು ಮತ್ತೆ ಏನಾದರೂ ಕೈ ಕೊಟ್ಟಂದರೆ ಗಿಲ್ಕಿ ಅಂತ ತೆಗೆದುಬಿಟ್ಟು ನಿನಗೆ ಕ್ವಾಟ್ಲೆ ಅಂತ ಇಕ್ಬಿಡ್ತೀನಿ. ಏನು ಇಷ್ಟೊಂದು ಕ್ವಾಟ್ಲೆ ಕೊಡ್ತಾ ಇರೋದು ನೀನು ಹೇಳು? ಅಲ್ಲಿ ಬರ್ತಾ ಇನ್ನೂ 3000ನೂ ಕಂಪ್ಲೀಟ್ ಆಗಿರಲಿಲ್ಲ, ಆಗಲೇ ಆಯಿಲ್ ಇಲ್ದಂಗಾಗಿ ಸೌಂಡ್ ಬಂತು ಇಂಜಿನಿಂದ. ಏನು ಹೇಳಿ, ಆಮೇಲೆ ನೋಡಿದ್ರೆ ಅದು ಸರಿ ಮಾಡಿಸ್ಕೊಂಡು ಬಂದಮೇಲೆ ಫಾಗ್ ಲ್ಯಾಂಪ್ ಹಾಳಾಗೋಯ್ತು. ಲೇ ಗಿಲ್ಕಿ, ಎಷ್ಟೋ ಖರ್ಚು ಇಡಿಸ್ತೀಯ ನನಗೆ. ಹಾಂ, ಬರೋಕ್ಕಿಂತ ಮುಂಚೆನೇ ತುಂಬ ಖರ್ಚು ಮಾಡ್ಕೊಂಬಂದಿದ್ದೀನಿ ನಿನಗೆ, ಮತ್ತೆ ಇಲ್ಲಿ ಬಂದರೂ ಖರ್ಚು ಮಾಡಿಸ್ತೀಯಲ್ಲೋ ನನ್ನ ಕೈಲಿ. ಆರಾಮಾಗಿರೋ, ನುಗ್ಬೇಕು ನೀನು. ಅಲ್ಲಿಂದ 3000 ಕಿಲೋಮೀಟ್ರ್ ಚಚ್ಕೊಂಬಂದಿದ್ಕೇನೆ ಆಗಲೇ ಕಳ್ದೋಗ್ಬಿಟ್ಟಿದ್ದಲ್ಲ. ವಾವ್ ವಾವ್ ವಾವ್. ಸ್ನೇಹಿತರೆ ನೋಡಿ ಅಲ್ಲಿ ಹಿಲ್ಸ್ ಹೇಗಿದೆ, ನೀರು ಹರಿತಾ ಇದೆ ಸ್ನೇಹಿತರೆ ಇಲ್ಲಿ ಸೈಡಲ್ಲಿ ನೋಡಿ. ವಾವ್, ಏನು ಕ್ರೇಜಿ ಇದೆ ವಾಟರು. ಸೊ ನೋಡಿ Arunachal Pradeshಕ್ಕೆ ಎಂಟ್ರಿ ಆಗಿದ ತಕ್ಷಣ ಈ ಥರ ಸೀನ್ಸು ಕ್ರೇಜಿ. ಇಲ್ಲೊಂದೇನೋ ಹಾಕಿದ್ದಾರೆ.
Welcome to ಯಾವುದೋ ಟೆಂಪಲ್ ಇದೆ ಸ್ನೇಹಿತರೆ, ನೋಡಿ ಅಲ್ಲಿ. ಅನಿಮಲ್ ಕ್ರಾಸಿಂಗ್ ಅಂತೆ. ಓ ಕ್ರೇಜಿ ಗುರು. ನೋಡಿ ಸ್ನೇಹಿತರೆ, ರೋಡ್ ಅಂಡರ್ ಕನ್ಸ್ಟ್ರಕ್ಷನ್. ಯಾವ ಥರ ಇದೆ ರೋಡು. ಮೇಲೆ ಹತ್ತಬೇಕು ಈಗ. ಗಾಡಿಗೆ ತುಂಬ ವೆಯ್ಟ್ ಆಗ್ಬಿಟ್ಟು ನಮ್ಗೆ ಇಳಿಕೆ ಅಳ್ತಾವನೆ ಹತ್ತಕ್ಕೆ. The land of downlit mountains. Oh crazy. One man hour machine. ಹೇ ಸ್ನೇಹಿತರೆ, ಜಸ್ಟ್ ಬಿದ್ದಿರೋದು ಸ್ನೇಹಿತರೆ. ನೋಡಿ ಧೂಳೆಲ್ಲ ಇದೆ. ನಾವು ಗಾಡಿಗಳಲ್ಲಿ ಹೋಗ್ಬೇಕಾರೆ ಕಾರ್ ಮೇಲೆ ಏನಾನ ಬಿದ್ದರೆ ಅಷ್ಟೇ ಹೊಗೆನೆ. ನೋಡಿ ಫುಲ್ ಧೂಳು ಇಲ್ಲಿ ಬರ್ತಾ ಇದೆ. ಇದೇನಾನ ಒಂದು ಬಿತ್ತು ಅಂದರೆ ಅಷ್ಟೇ ಮುಗೀತು ಕತೆ. ಓ ಇಲ್ಲೆಲ್ಲ ಬಿದ್ದಿದೆ ಗುರು. ಓ ಫಾಕ್, ಹುಷಾರಾಗಿ ಹೋಗ್ಬೇಕು.
ಎಲ್ಲ ಕಡೆನೂ ನೋಡ್ಕೊಂಡು ನೋಡ್ಕೊಂಡು ಹೋಗ್ಬೇಕು. ತಿಂಡಿಗೆ ನಿಲ್ಸಿದ್ದೀವಿ. ಸೊ ಇಲ್ಲಿ ತಿಂಡಿ ಮಾಡಿಕೊಂಡು ಹೊರಡೋಣ. ಇನ್ನೂ ಒಂದು 200 ಚಿಲ್ಲರೆ ಕಿಲೋಮೀಟರ್ಸ್ ಇದೆ. ಹಾಂ ಬಾಡೆ, ಬನ್ನಿ ಇಲ್ಲಿ ತಿಂಡಿ ಮಾಡ್ಕೊಂಡು ಹೊರಡೋಣ ಸ್ನೇಹಿತರೆ.